ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ, ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎರೆದರೆ ನೆನೆಯದು, ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಸ್ಥಾವರಕ್ಕೆರೆದಡೆ ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಅಪರಿಚಿತ ವಚನ, ಸಣ್ಣ ವಚನ, ಬಹಳ ಸಣ್ಣ ವಚನ ಇಷ್ಟೇ ಇದು. ಎರೆದರೆ ನೆನೆಯದು, ಮರೆದರೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ, ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು ಕೂಡಲ ಸಂಗಮ ದೇವ. ಇಷ್ಟು ಸಣ್ಣ ವಚನದಲ್ಲಿ ಬಹಳ ದೊಡ್ಡ ತತ್ವವನ್ನು ಹೇಳ್ತಾರೆ. ಅಂದ್ರೆ ಬಸವಣ್ಣವ್ರು ಬರಕ್ ಮುಂಚೆ ಮೊದಲು ಸ್ಥಾವರ ನೆನೆಸ್ತಿದ್ರು, ಅಂದ್ರೆ ಮಜ್ಜನ ಮಾಡೋದು, ಲಿಂಗಕ್ಕೆ ಮಜ್ಜನ. ಈಗ ಚೇತನ ಅವ್ರು ಹಾಡು ಹೇಳಿದ್ರಲ್ಲ, ಜೈನ ಭಜನೆ ಹೇಳಿದ್ರು ಒಂದು. ಅಲ್ಲಿ ಜೈನರದ್ದೊಂದು ಮೂರ್ತಿ ಇದೆ ಕರ್ನಾಟಕದಲ್ಲಿ, ಗೊತ್ತಿರ್ಬೇಕು ನಿಮಗೆಲ್ಲ, ಶ್ರವಣ ಬೆಳಗೊಳ ಗೊಮ್ಮಟೇಶ್ವರ, ಹಾಸನ ಜಿಲ್ಲೆಯಲ್ಲಿ ಬರುತ್ತೆ. 57.5 ಅಡಿ ಅಥವಾ 58 ಅಡಿ ಎತ್ತರದ ಮೂರ್ತಿ, ವೈರಾಗ್ಯ ಮೂರ್ತಿ ಅವರು, ಬಾಹುಬಲಿ ವೈರಾಗ್ಯ ಮೂರ್ತಿ. ಏನೂ ಬೇಡ ಅಂತ ಎಲ್ಲ ಹೋದವರು. ಆದ್ರೆ ಅವರು ಮೂರ್ತಿ ಮಾಡಿ ಜನ ಇವತ್ತಿಗೂ ಕೂಡ ಆ ಮೂರ್ತಿ ನಿಲ್ಲಿಸಿ ಸುಮಾರು 1100 ವರ್ಷದ ಮೇಲಾಗಿದೆ. ಹೌದು, 1100 ವರ್ಷದ ಮೇಲಾಗಿದೆ. 985ರಲ್ಲೇ ನಿಲ್ಸಿದಾರೆ ಅದನ್ನ, ಚಾವುಂಡರಾಯ ನಿಲ್ಸಿದ್ದು. ಅದು ಇವತ್ತಿಗೂ ತುಂಬಾ ಚೆನ್ನಾಗಿದೆ.
ಬಹಳ ಚೆನ್ನಾದ ಕೆತ್ತನೆ, ಅತ್ಯಂತ ನುಣುಪಾದ ಕೆತ್ತನೆ. ಅದಕ್ಕೆ 12 ವರ್ಷಕ್ಕೊಂದ್ಸಾರಿ ಸ್ನಾನ ಮಾಡಿಸ್ತಾರೆ. ಮಹಾ ಮಸ್ತಕಾಭಿಷೇಕ ಅಂತ ಹೇಳಿ ಎಲ್ಲಾ ತರದ್ದು ಎಳ್ನೀರು. ಅರ್ಥ ಆಗ್ತಿದೆಯಲ್ಲ ನೀವು? ಅಲ್ಲ, ಸಂತೋಷಿ ಮಾತು ಅರ್ಥ ಆಗ್ತಿದೆಯಲ್ವಾ? ಅದು ನಿಮ್ ಬಾಬಾಜಿ ಅಲ್ಲ ಅಂತ ಕಾಣುತ್ತೆ, ಹೌದಾ ಇಲ್ವಾ? ಹೀಗೆ ಅಂದ್ರೆ ಮನುಷ್ಯ ಬಸವಣ್ಣವ್ರು ಬರಕ್ ಮುಂಚೆ ದೇವರ ಹೆಸರಿನಲ್ಲಿ ಕಲ್ಲಿನ ಮೂರ್ತಿಗಳಿಗೆ, ಕಲ್ಲಿನ ವಿಗ್ರಹಗಳಿಗೆ, ಲಿಂಗಗಳಿಗೆ, ಸ್ಥಾವರ ಲಿಂಗಗಳಿಗೆ, ಇನ್ನು ದೊಡ್ಡ ದೊಡ್ಡ ಮೂರ್ತಿಗಳಿಗೆ, ಸಾಲಿಗ್ರಾಮಗಳಿಗೆ ಮಜ್ಜನ ಮಾಡಿಸೋದು ರೂಢಿ ಇತ್ತು. ಅದಕ್ಕೆ ಭೋಗ್ಲಗಾನ ಅಂತ ಎಡೆ ಮಾಡೋದು, ಅದಕ್ಕೆ ಅನ್ನ ಎಲ್ಲ ಪ್ರಸಾದ ನೈವೇದ್ಯ ಮಾಡುವಂಥದ್ದು. ಅಂದ್ರೆ ದೇವರನ್ನ ಮೂರ್ತಿಗಳಲ್ಲಿ, ಕಲ್ಲುಗಳಲ್ಲಿ ಕಾಣ್ತಾ ಇದ್ದ. ಅವ್ರು ಅದರರ್ಥ ಬೇರೆಯವ್ರಿಗೆ ಕೊಡ್ತಿರ್ಲಿಲ್ಲ ಅಂತ ಅಲ್ಲ, ಮೊದಲು ಅದಕ್ಕೆ ಎಡೆ ಮಾಡಿ ಆಮೇಲೆ ಕೊಡ್ತಿದ್ದ. ಆದ್ರೆ ಬಸವಣ್ಣವ್ರು ಹೇಳಿದ್ರು, ಜಂಗಮ ಕೆರೆದಡೆ ಸ್ಥಾವರ ನೆನೆಯಿತ್ತು. ಜಂಗಮ ಕೆರೆಯೋದು ಅಂದ್ರೆ ಯಾರಿಗೆ ಜೀವ ಇದೆಯೋ ಅವರಿಗೆ ಸ್ನಾನ ಮಾಡಿಸ್ರಿ, ಅವರಿಗೆ ತುಪ್ಪ ಕೊಡಿ, ಅವರಿಗೆ ಊಟ ಕೊಡಿ, ಹಸಿದ ಜೀವಕ್ಕೆ ಊಟ ಕೊಡಿ. ಇದು ಬಸವಣ್ಣವರ ಮುಖ್ಯ ತತ್ವ. ಇಷ್ಟಲಿಂಗ ಪೂಜೆ ವಿಷಯದಲ್ಲೂ ಹೇಳ್ಬಿಡ್ತಾರ ಅವರು, ಎರೆದಡೆ ನೆನೆಯದು, ಮರೆದಡೆ ಬಾಡದು. ಬಾಡದಂದ್ರೆ ಗೊತ್ತಲ್ಲ, ಒಣಗದು. ನೀವು ಲಿಂಗಕ್ಕೆ ಎರೆದ್ರೆ ಎಣ್ಣೆ ಹಚ್ಚಿ ಎರೀರಿ, ಅಥವಾ ಮಹಾಮಸ್ತಕಾಭಿಷೇಕದಲ್ಲಿ ಹಾಲು, ಎಳನೀರು, ತುಪ್ಪ, ಹಣ್ಣಿನ ರಸ ಎಲ್ಲವನ್ನು ಅಭಿಷೇಕ ಮಾಡ್ತಾರೆ. ಹಾಗೆ ಅಭಿಷೇಕ ಮಾಡೋದ್ರಿಂದ ಅದೇನು ತಂಪಾಗೋದಿಲ್ಲ, ಅದಕ್ಕೆ ನೆನೆಯೋದಿಲ್ಲ ಅದು. ಒಂದ್ ವೇಳೆ ಅದ್ ನೆಂದಿದ್ರೆ ಇಷ್ಟು ದಿವಸ ಬದುಕ್ತಿರ್ಲಿಲ್ಲ. ಅದು ನೆನೆಯುತ್ತಾ ಇಲ್ಲ ಅಂತ ತಿಳ್ಕೊಂಡು ಕಲ್ಲು, ಎಂಥ ಅದ್ಭುತ ಕಲ್ಲಿರ್ಬೋದು ಅದು. 1100 ವರ್ಷ ಆದ್ರೂ ಕೂಡ ಇನ್ನೂ ಅಷ್ಟು ಗಟ್ಟಿಮುಟ್ಟಾಗಿದೆ ಅಂದ್ರೆ ಬಹಳ ಅದ್ಭುತವಾದಂತಹ ಕಲ್ಲು. ಅದು ದೈವಿ ಸಂಕಲ್ಪನೂ ಇರ್ಬೋದು, ಗೊತ್ತಿಲ್ಲ. ಆದ್ರೂ ಕೂಡ ಅದೇನು ನೆನೆಯಲ್ಲ. ಎರೆದಡೆ ನೆನೆಯದು, ಮರೆದಡೆ ಬಾಡದು. ಒಂದ್ ವೇಳೆ ಮಹಾಮಸ್ತಕಾಭಿಷೇಕನೋ ಅಥವಾ ನಿಮ್ ಲಿಂಗ ಪೂಜೆನೋ ನೀರ್ ಹಾಕೋದ್ ಬಿಟ್ರೆ ಅದೇನು ಬಾಡೋದಿಲ್ಲ. ಎರೆದಡೆ ನೆನೆಯದು, ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಅಂದ್ರೆ ಅದರ ಅರ್ಥ ಲಿಂಗ ಪೂಜೆ ಮಾಡ್ಕೋಬೇಡಿ ಅಂತಲ್ಲ, ಹುರುಳಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ. ಅಂದ್ರೆ ಜಂಗಮವನ್ನ ಅಲಕ್ಷ್ಯ ಮಾಡಿ, ಸಮಾಜವನ್ನ ಅಲಕ್ಷ್ಯ ಮಾಡಿ, ಅಥವಾ ತನ್ನನ್ನು ನಂಬಿದವರನ್ನ ಏನು ಮನೆಯಲ್ಲಿ ಒಬ್ಬ ಯಾರೋ ಒಬ್ಬ ಇದ್ದಾನೆ, ಬಹಳ ಗುಡಿಗೆ ಹೋಗ್ತಾನೆ, ದೊಡ್ಡ ದೊಡ್ಡ ತೀರ್ಥಕ್ಷೇತ್ರಗಳಿಗೆಲ್ಲ ಹೋಗ್ತಾನೆ, ತುಂಬಾ ದುಡ್ಡು ಖರ್ಚು ಮಾಡ್ತಾನೆ, ಮನೇಲಿರೋರ್ನೇ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಏನ್ ಪ್ರಯೋಜನ? ನಿನಗೆ ದೇವ್ರ ಕೃಪೆ ಸಿಕ್ಕಲ್ಲ. ಜಂಗಮಕ್ಕೆ ಎರೆದಡೆ ಸ್ಥಾವರ ನೆನೆಯಿತ್ತು ಅಂದ್ರೆ, ನೀನು ಸ್ಥಾವರಕ್ಕೆ ಅಭಿಷೇಕ ಮಾಡಕ್ ಹೋಗ್ತೀಯಲ್ಲಪ್ಪ, ಅಭಿಷೇಕ ಮಾಡದೇ ಇದ್ರು ಚಿಂತೆ ಇಲ್ಲ, ಮಾಡಬೇಡ. ನೀನು ಸರಿಯಾಗಿ ಎರೆದು ಬಿಟ್ರೆ, ಅಂದ್ರೆ ಜೀವಂತ ಇರೋದಕ್ಕೆ ನೀನ್ ಕೊಟ್ರೆ, ಜೀವಂತ ಇರೋರ್ಗೆ ಉಣಿಸಿದ್ರೆ ಅದು ಸ್ಥಾವರಕ್ಕೆ ಅದು ಕೃಪೆ, ಅಂದ್ರೆ ಪರಮಾತ್ಮನ ಕೃಪೆ. ಅಥವಾ ನೀನ್ ಸ್ಥಾವರ ನೆನೆಸ್ಬೇಕು ಅಂತೀಯಲ್ಲ, ಅದು ನೆನೆದ ಹಾಗೆ ಜಂಗಮಕ್ಕೆ ಎರಿ ಅಂದ್ರೆ ಜಂಗಮಕ್ಕೆ ನೀಡು. ಅದನ್ನ ಇನ್ನೊಂದು ವಚನದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ನಿಮಗೆಲ್ಲ ಪ್ರಸಿದ್ಧವಾದ ವಚನ, ಗೊತ್ತಿರೋ ವಚನ. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರು. ಗೊತ್ತಿದೆ ಇದೆಲ್ಲ. ಅಂದ್ರೆ ಕಲ್ಲಿನ ನಾಗರಕ್ಕೆ ಹಾಲಾಕ್ತಾರೆ, ಅದನ್ನ ನಾಗರ ಮಾಡಿ ಏನ್ ನೋಡ್ಬೇಕು, ಸಡಗರ ಹೊಸ ಬಟ್ಟೆ ಹಾಕೊಂಡು ಹಾಲೆಲ್ಲ ತಗೊಂಡು ಹೋಗ್ತಾರೆ. ಹೌದಲ್ಲ? ಉತ್ತರ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಇದು ಮಾಡಲ್ಲ ಆಚರಣೆ, ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲ ಇದು. ಉತ್ತರ ಕರ್ನಾಟಕ ಅಂದ್ರೆ ದಾವಣಗೆರೆಯಿಂದ ಈ ಕಡೆಗೆ ಏನ್ ಚಂದ ಎರಿತಾರೆ ನೋಡ್ಬೇಕು ಅದನ್ನ. ಅಪ್ಪನ ಪಾಲು, ಅವ್ವನ ಪಾಲು, ಅಣ್ಣನ ಪಾಲು, ತಮ್ಮನ ಪಾಲು, ಗಂಡನ ಪಾಲು, ಕಡೆಗೆಲ್ಲ ಹಾಲು ಮಣ್ಣು ಪಾಲು, ಗೊತ್ತಾಯ್ತಲ್ಲ? ಹಂಗೆ ಎರಿತಾರೆ. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ. ದಿಟವಾದ ಹಾವು ಬಂತಂದ್ರೆ ಹೊಡೆದಾಕ್ರೆ ಮೊದಲು ಕಚ್ಚುತ್ತೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಜೀವನ ತೆಗಿತಾರ ಅದನ್ನ. ಕಲ್ಲನಾಗನ್ ಪೂಜೆ ಮಾಡ್ತಾರೆ. ಪ್ರಯೋಜನ ಏನು? ಉಂಬ ಜಂಗಮ ಬಂದಡೆ ನಡೆ ಎಂಬರು. ಹಸಿದ ಜೀವ ಭಿಕ್ಷುಕರ ರೂಪದಲ್ಲಿ ಬರ್ಬೋದು ಅಥವಾ ಮತ್ಯಾವುದೋ ರೂಪದಲ್ಲಿ ಬರ್ಬೋದು, ಅವರಿಗೆ ಊಟಕ್ಕೆ ಕೊಡೋದಿಲ್ಲ. ಉಂಬ ಜಂಗಮ ಬಂದರೆ ನಡೆ ಎಂಬರು. ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರು. ಉಣದೇ ಇರ್ತಕ್ಕಂತ ಲಿಂಗಕ್ಕೆ ಎಡೆಯನ್ನ ಹಿಡಿತಾರೆ. ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆ ಅಂತಪ್ಪರಯ್ಯ. ಅಂದ್ರೆ ಪರಮಾತ್ಮನ ಶರಣರು, ಕೂಡಲ ಸಂಗನ ಶರಣರಂದ್ರೆ ಪರಮಾತ್ಮನಿಗೆ ಶರಣಾದವರು. ಅಂತಹ ಏನು ಶರಣರು ಬಂದ್ರೆ ಹಸಿದ ಜೀವಗಳು ಅಂತ ಅರ್ಥ. ಹಸಿದ ಜೀವಗಳು ಬಂದ್ರೆ ಅದನ್ನ ಅಲಕ್ಷ್ಯ ಮಾಡ್ತಾರೆ. ಅದು ಉಣ್ಣದ ಲಿಂಗಕ್ಕೆ ಎಡೆ ಹಿಡಿತಿರಲ್ಲ, ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದ್ರೆ. ಅಂದ್ರೆ ಇಲ್ಲಿ ಕೂಡಲ ಸಂಗನ ಶರಣರು ಅಂದ್ರೆ ಹಿಂಗು ಇನ್ನೂ ಒಂದು ಮಾತು ತಿಳ್ಕೋಬೇಕು. ಈ ವಚನದಲ್ಲಿ ಕೇವಲ ಶರಣ ಧರ್ಮಕ್ಕೆ ಸೇರಿದವರು ಅಷ್ಟೇ ಅಂತ ಅಲ್ಲ, ಯಾವುದು ಹಸಿದ ಜೀವ ಇದೆಯೋ, ಯಾರಿಗೆ ಬಟ್ಟೆ ಅಗತ್ಯ ಇದೆಯೋ, ಯಾರು ನೊಂದಿದಾರೋ, ಯಾರ ಜೀವನದಲ್ಲಿ ಬೇಸರ ಪಟ್ಟಿದಾರೋ, ಬಸವಡೆದಿದಾರೋ ಅವರೆಲ್ಲರೂ ಕೂಡಲ ಸಂಗನ ಶರಣರೇ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಅವರೆಲ್ಲರೂ ಕೂಡಲ ಸಂಗನ ಶರಣರೇ. ಅಂತಹ ಕೂಡಲ ಸಂಗನ ಶರಣರ ಕಂಡು, ಅಂದ್ರೆ ನೊಂದಂತವ್ರನ್ನ, ಬೆಂದಂತವ್ರನ್ನ, ದುಃಖದಲ್ಲಿರ್ತಕ್ಕಂಥವ್ರನ್ನ ಕಂಡು ಉದಾಸೀನವ ಮಾಡಿ ನೀನು ಬೇಕಾದಷ್ಟು ಲಿಂಗ ಪೂಜೆ ಮಾಡಿದ್ರು ಕೂಡ ಅಥವಾ ಮೂರ್ತಿ ಪೂಜೆ ಮಾಡಿದ್ರು ಯಾವ ತೀರ್ಥಕ್ಷೇತ್ರಕ್ಕೂ ಹೋದ್ರು ಕಲ್ಲ ತಾಗಿದ ಮಿಟ್ಟೆ ಅಂತ ಪರಯ. ಮಿಟ್ಟೆ ಅಂದ್ರೆ ಮಡಕೆ. ಒಂದು ಮಡಕೆಯಲ್ಲಿ ನೀರು ತುಂಬಿ ಕಲ್ಲು ಹೊಡೆದ್ರೆ ಅದು ಏನಕ್ಕೆ ಬರುತ್ತೆ? ಅದು ಒಡೆದೋಗ್ಬಿಡುತ್ತೆ. ಹಾಗೆ ನಿನ್ನ ಭಕ್ತಿಯು ಕೂಡ ಆಗತ್ತೆ, ಅಂದ್ರೆ ವ್ಯರ್ಥ ಆಗತ್ತೆ ಅನ್ನುವ ಮಾತನ್ನ ಹೇಳ್ತಾರೆ. ಬಂಧುಗಳೇ, ಇವತ್ತು ಎಷ್ಟು ತಾರೀಕು? 6 ಅಲ್ವಾ? 6 ತಾನೆ ಇವತ್ತು. ನಾಳೆ 7, ನಾಳೆ 7ನೇ ತಾರೀಕಿದೆ. ನಮ್ಮ ಭಾಗದಲ್ಲಿ ಅಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ 14 ಕ್ಷೇತ್ರಗಳು, ಶಿವಮೊಗ್ಗದಿಂದ ಹಿಡ್ಕೊಂಡು ಬೀದರ್ವರೆಗೆ 14 ಕ್ಷೇತ್ರಗಳಲ್ಲಿ ನಾಳೆ ಚುನಾವಣೆ ಇದೆ. ಚುನಾವಣೆಯು ಕೂಡ ಒಂದು ಹಬ್ಬವೇ, ಶ್ರೇಷ್ಠವಾದ ಹಬ್ಬ. ಯಾಕೆ ಅಂದ್ರೆ ನಮ್ಮ ನಾಯಕರನ್ನ, ನಮಗೆ ಬೇಕಾದಂತಹ ನಾಯಕರನ್ನ ಆರಿಸಿಕೊಳ್ಳುವುದಕ್ಕಾಗಿ ಒಂದು ಅವಕಾಶ. ಜೊತೆಗೆ ಎಲ್ಲರಿಗೂ ಸಮಾನತೆಯನ್ನ ಸಾರ್ತಕ್ಕಂತಹ, ಅಂದ್ರೆ ನೋಡಿ ಎಂತಹ ಅದ್ಭುತ ಪ್ರಜಾಪ್ರಭುತ್ವದ ಮಾದರಿ ಅಂದ್ರೆ, ರಾಷ್ಟ್ರಪತಿ ಪ್ರಧಾನಮಂತ್ರಿಗೂ ಒಂದೇ ಓಟು, ಹೌದಾ? ಒಂದೇ ಓಟ್ ಹಾಕ್ಬೇಕು. ನಾನು ಪ್ರಧಾನಮಂತ್ರಿ ಇದ್ದೀನಿ ಅಂತ ಒಂದ್ 4-5 ಓಟ್ ಹಾಕಂಗಿಲ್ಲ. ನಾನ್ ಸಾಹುಕಾರ ಇದ್ದೀನಿ, ಲಕ್ಷಾಧಿಪತಿ ಕೋಟ್ಯಾಧಿಪತಿ ಇದ್ದೀನಿ ಅಂತ ಅವನಿಗೊಂದು 10 ಓಟ್ ಇಲ್ಲ, ಎಲ್ಲರಿಗೂ ಒಂದೇ ಓಟು. ಅಂತಹ ಒಂದು ಓಟನ್ನ ಯಾರು ಸಾಮಾನ್ಯ ಇಲ್ಲಿ ಬಂದಿರೋರು ಎಲ್ರು, ಕೆಲವರು ಆ ಕಡೆಯಿಂದ ಬಂದವರು ಹಾಕಿ ಬಂದಿದ್ದೀರಿ ಈಗಾಗ್ಲೇ, ಇನ್ನು ಕೆಲವರು ನಾವೆಲ್ಲ ನಾಳೆ ಹಾಕೋಣ. ಎಲ್ಲರೂ ಓಟ್ ಹಾಕಿ ಆನಂದ ಪಡೋಣ. ನಮ್ಮ ಯೋಗ್ಯ ಅಂದ್ರೆ ಸಶಕ್ತ ಭಾರತವನ್ನು ಕಟ್ಟುವುದಕ್ಕಾಗಿ 2047 ಸ್ವಾತಂತ್ರ್ಯ ಶತಮಾನೋತ್ಸವ ಅಷ್ಟೊತ್ತಿಗೆ ಭಾರತವನ್ನ ವಿಕಸಿತ ಭಾರತವನ್ನಾಗಿ ಮಾಡುವ ಸಂಕಲ್ಪವನ್ನು ತೊಟ್ಟಂತಹ ಏನು ಗಟ್ಟಿ ರಾಜಕಾರಣಿಗಳಿಗೆ ನಾವು ಓಟನ್ನ ಹಾಕೋಣ. ಜೊತೆಗೆ ಯೋಗ್ಯರಿಗೆ, ಒಂದ್ ವೇಳೆ ಪಕ್ಷ ಯಾವ್ದಾದ್ರು ಇರ್ಲಿ, ಯೋಗ್ಯ ವ್ಯಕ್ತಿಗಳು ನಿಂತಿದ್ರೆ, ವಿದ್ಯಾವಂತರು, ಬುದ್ಧಿವಂತರು, ಸಮಾಜದ ಕಾಳಜಿ ಉಳ್ಳಂತಹವರು ನಿಂತಿದ್ರೆ ಅಂತಹವ್ರಿಗೆ ಓಟ್ ಹಾಕ್ಬೇಕು, ಒಳ್ಳೊಳ್ಳೆಯವ್ರನ್ನ ಆರಿಸಿ ತರಬೇಕು. ಜೊತೆಗೆ ಯಾರಿಗ ಹಾಕಕ್ಕೂ ಮನ್ಸಿಲ್ಲಪ್ಪ, ಗೊತ್ತಾಯ್ತಲ್ಲ? ನಿಂತಿರೋರ್ ಪೈಕಿ ಯಾರೂ ಚಲೋ ಇಲ್ಲ, ನಾನು ಒಬ್ಬನೇ ಚಲೋ ಅಂತ ನಿಮ್ಗೆ ಅನ್ಸಿದ್ರೆ ಗೊತ್ತಾಯ್ತಲ್ಲ, ನೋಟ ಅಂತ ಒಂದು ಕಾಲಮ್ ಇರುತ್ತೆ, ಗೊತ್ತಲ್ಲ, ಕೊನೆಗಿರುತ್ತೆ ಅದು ನೋಟ, ಅದನ್ನು ಕೂಡ ನೀವು ಒತ್ತಬಹುದು. ಆದ್ರೆ ಬೂತ್ಗೆ ಹೋಗ್ಲಾರ್ದೆ ಇರಬೇಡಿ, ಎಲ್ರೂ ಬೂತ್ಗೆ ಹೋಗಿ. ಅನಿವಾರ್ಯವಾಗಿ ನಮ್ಮಲ್ಲಿ ಕೆಲವರು ಹೋಗಕ್ ಸಾಧ್ಯ ಆಗ್ತಾ ಇಲ್ಲ. ಮುಂದಿನ ಸಾರಿ ಅವ್ರಿಗೆ ಎಲ್ಲ ಓಟ್ ಇಲ್ಲೇ ಮಾಡಿಸ್ಕೊಡೋಣ. ಯಾರಿಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಎಲ್ರಿಗೂ ಓಟು ಇಲ್ಲೇ ಮಾಡಿಸ್ಕೊಡೋದು, ಯಾಕಂದ್ರೆ ನಾಡಿದ್ದೇ ಕಾರ್ಯಕ್ರಮ ಬಂದ್ಬಿಟ್ಟಿದೆ. ಹಾಗಾಗಿ ಅವರು ಅನಿವಾರ್ಯವಾಗಿದೆ ಪಾಪ ಅವರಿಗೆ ಹೋಗ್ಬೇಕು. ನಾನು ಹೇಳಿದ್ದೆ ಎಲ್ರಿಗೂ, ಎಲ್ರೂ ಹೋಗ್ರಿ ಅಂತ ಹೇಳಿದ್ದೆ. ಏನಾರ ಕಷ್ಟ ಆಗ್ಲಿ ಇದ್ದವ್ರೆ ನಾವು ಅಡಿಗೆ ಮಾಡ್ಕೊಂಡು ಹೆಂಗ ಪ್ರಸಾದ ಮಾಡ್ತೀವಿ ಅಂತ ಹೇಳಿದ್ದೆ. ಆದ್ರೆ ಅವರು ಇಲ್ಲ, ಮತ್ತೆ ಬಸ್ಸು ಇರೋದಿಲ್ಲ, ಕೆಲವು ನಾಳೆ ಬಸ್ ಸಿಗುತ್ತೋ ಇಲ್ಲೋ ಹೇಳಕ್ ಬರಲ್ಲ. ಆದ್ರಿಂದ ಈ ಸಾರಿ ನಮ್ಗೊಂದು ಅವಕಾಶ ಕೊಡಿ, ಮುಂದಿನ ಸಾರಿ ನಾವಿಲ್ಲೇ ಮಾಡಿಸ್ಕೊಂತೀವಿ ಅಂತಾರೆ. ಆತರ ಯಾರು ಮಿಸ್ ಮಾಡ್ಕೋಬಾರ್ದು. ಸಾಧ್ಯವಾದಷ್ಟು ಬೇಗ ಬೇಗ ಎಲ್ಲರೂ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರನ್ನ ಸೇರಿಸ್ಬೇಕು. ಪ್ರತಿಯೊಬ್ರು ವೋಟ್ ಮಾಡ್ಬೇಕು, ಪ್ರತಿಯೊಂದು ಚುನಾವಣೆಯಲ್ಲಿ ವೋಟ್ ಮಾಡ್ಬೇಕು. ಯಾವುದೇ ಚುನಾವಣೆ, ರಾಜ್ಯದ್ದೇ ಇರ್ಲಿ, ರಾಷ್ಟ್ರದ್ದೇ ಇರ್ಲಿ, ಊರಿನದ್ದೇ ಇರ್ಲಿ, ಊರಿನ ಚುನಾವಣೆ ಇದ್ರೂ ಕೂಡ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಆರಿಸಿದ್ರೆ ಊರು ಚೆನ್ನಾಗಿ ಸುಧಾರಣೆ ಆಗುತ್ತೆ. ಆದ್ರಿಂದ ಚುನಾವಣೆಯನ್ನ ಅಲಕ್ಷ್ಯ ಮಾಡಬೇಡಿ, ಚುನಾವಣೆಯನ್ನ ಉದಾಸೀನ ಮಾಡಬೇಡಿ. ಏನ್ ನಮ್ದೊಂದು ಓಟು ಹಾಕದಿದ್ರೆ ಏನಾಗತ್ತೆ ಅಂತ ಅನ್ಬಾರ್ದು. ಭಾರತ ಮಾತೆಯ ಬಗ್ಗೆ ಇದೊಂದು ಭಕ್ತಿ ಕೂಡ, ದೇಶಭಕ್ತಿ ಕೂಡ ಇದು. ಓಟ್ ಹಾಕೋದೇ ದೇಶಭಕ್ತಿ ನನ್ನ ಪ್ರಕಾರ. ಓಟ್ ಹಾಕದಿದ್ರೆ ನನ್ನ ಪ್ರಕಾರ ದೇಶಭಕ್ತಿ ಅಲ್ಲ. ಯಾಕೆಂದ್ರೆ ಇನ್ನು ನೀವು ಹೇಳ್ಬೋದು, ಹಿಂದೆ ಈ ನೋಟ ಅನ್ನೋ ಪದ್ಧತಿ ಇರ್ಲಿಲ್ಲ. ನೀವ್ ಯಾರಿಗಾರ ಒಬ್ರಿಗೆ ಒತ್ತಲೇಬೇಕಾಗಿತ್ತು. ಕೆಲವರು ಈ ಮತಪತ್ರಗಳಿದ್ದಾಗ ಏನ್ ಮಾಡ್ತಿದ್ರು ಅಂದ್ರೆ, ಈ ಸೀಲ್ ಎಲ್ಲೆಲ್ಲ ಹಾಕಿದ್ರೆ, ಮಧ್ಯದಲ್ಲಿ ಹಾಕಿದ್ರೆ ತಿರಸ್ಕೃತ ಆಗೋಗ್ಬಿಡ್ತಿತ್ತು. ಸಾವಿರಾರು ಓಟ್ಗಳು ತಿರಸ್ಕೃತ ಆಗ್ಬಿಡವು. ಈಗ ಹಂಗಾಗಲ್ಲ. ಈಗ ಬಟನ್ ಸಿಸ್ಟಮ್ ಇರ್ತದೆ. ಆಯಾ ವ್ಯಕ್ತಿಗೆ ಸರಿಯಾಗಿ ಆ ಓಟು ಬೀಳುತ್ತೆ. ಅದರ ಕನ್ಫರ್ಮೇಶನ್ಗೋಸ್ಕರ VVPAT ಅಂತ ಕೂಡ ಒಂದು ಮಾಡಿದ್ದಾರೆ. ಅದು ನಿಮಗೆ ತೋರಿಸುತ್ತೆ, ಇಂಥವ್ರಿಗೆ ನಿಮ್ಮ ಓಟು ಹೋಯ್ತು ಅಂತ ಹೇಳಿ ಗೊತ್ತಾಗತ್ತೆ. ಆದ್ರಿಂದ ನೀವೆಲ್ಲರೂ ಪ್ರತಿಯೊಬ್ರು ಓಟ್ ಹಾಕಿ. ಅದರಲ್ಲೂ ವಿದ್ಯಾವಂತರುಗಳೇ ಸರಿಯಾಗಿ ಓಟ್ ಹಾಕಲ್ಲ. ವಿದ್ಯಾವಂತರೆಲ್ಲರೂ ಓಟ್ ಮಾಡ್ಬೇಕು. ಯಾಕೆಂದ್ರೆ ವಿದ್ಯಾವಂತರಿಗೆ ನಿಜವಾದ ಪರಿಸ್ಥಿತಿ ತಿಳ್ಕೊಂಡಿರ್ತಾರೆ. ಪೇಪರ್ ಮೂಲಕನೋ ಅಥವಾ ದೈನಂದಿನ ವಿದ್ಯಮಾನಗಳ ಮೂಲಕ ಸತ್ಯ ಸಂಗತಿಯನ್ನು ಅರ್ಥ ಮಾಡ್ಕೊಂಡಿರ್ತೀರಾ. ಆದ್ರಿಂದ ಎಲ್ಲರೂ ಓಟ್ ಹಾಕ್ಬೇಕು. ವಿದ್ಯಾವಂತರು, ಅವಿದ್ಯಾವಂತರು, ಹಳ್ಳಿಯವರು, ನಗರದವರು ಅನ್ನೋ ಪ್ರಶ್ನೆ ಅಲ್ಲ, ಎಲ್ಲರೂ ಓಟ್ ಹಾಕ್ಬೇಕು. ಭಾರತದ ಪ್ರಜಾಪ್ರಭುತ್ವದ ಯಶಸ್ವಿಗಾಗಿ, ಜೊತೆಗೆ ಇಡೀ ವಿಶ್ವ ನಮ್ಮ ದೇಶದ ಚುನಾವಣೆಯನ್ನು ಗಮನಿಸ್ತಾ ಇದೆ. 75 ದೇಶದವರು ನಿನ್ನೆಯಿಂದ 3 ದಿವಸ ಭೇಟಿ ಕೊಟ್ಟಿದ್ದಾರೆ. ನಾಳೆ ಚುನಾವಣಾ ಸಂದರ್ಭದಲ್ಲಿ ಅವರು ವಿಧ ವಿಧವಾದ ಬೇರೆ ಬೇರೆ ಬೂತ್ಗಳಿಗೆ ಹೋಗಿ ಅವ್ರು ನೋಡ್ತಾರೆ ಹೇಗೆ ಚುನಾವಣೆ ನಡೆಯುತ್ತೆ ಇಲ್ಲಿ ಅಂತ ಹೇಳಿ. ಆದ್ರಿಂದ ಎಲ್ಲರೂ ಓಟ್ ಹಾಕೋಣ. ನಾನು ಹಾಕ್ತೀನಿ ನಾಳೆ, ನಾನು ವೋಟ್ ಮಾಡ್ತೀನಿ. ಮನಗುಂಡಿಯಲ್ಲಿದೆ ನಂದು ವೋಟಿಂಗ್ ಕಾರ್ಡು ಕೂಡ ಇದೆ. ಯಾರಿಗೆ ವೋಟಿಂಗ್ ಕಾರ್ಡ್ ಇಲ್ಲ, ಯಾರ್ದು ಲಿಸ್ಟಲ್ಲಿ ಹೆಸರಿಲ್ಲ, ಆಮೇಲೆ ಯಾರು ದೂರ ಇದ್ದೀರಿ, ಕಾಯಕದ ಜಾಗದಲ್ಲೇ ವೋಟ್ ಮಾಡಿಸ್ಕೊಳ್ಳಿ. ನೀವೆಲ್ಲೂ ಮಾಡಿದರೂ ದೇಶಕ್ಕೆ ಮುಟ್ಟುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ವೋಟ್ ಮಾಡೋಣ ಅಂತ ತಿಳ್ಕೊಂಡು ಹೇಳಿ, ಚುನಾವಣಾ ಹಬ್ಬದ ಮೂರನೇ ಹಂತ ನಾಳೆ. ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ. ನಾಳೆ ಮೂರನೇ ಹಂತ, ಇನ್ನೂ 4 ಹಂತಗಳಿದೆ. ಆ 4 ಹಂತಗಳು ಚುನಾವಣೆ ಯಶಸ್ವಿ ಆಗಲಿ, ಯಾರಿಗೂ ಹಿಂಸೆ ಆಗದಿರಲಿ, ಯಾರ ಜೀವ ಹಾನಿ ಆಗದೇ ಇರಲಿ. ಆ ಪರಮಾತ್ಮ ಎಲ್ಲರಿಗೂ ಸದ್ಬುದ್ಧಿಯನ್ನ ಕೊಟ್ಟು ಈ ಪ್ರಜಾಪ್ರಭುತ್ವ ಯಶಸ್ವಿ ಆಗೋ ಹಾಗೆ ಆಗಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಇವತ್ತಿನ ಈ ಚಿಂತನವನ್ನ ಮುಕ್ತಾಯ ಮಾಡೋಣ. ಮತ್ತೊಮ್ಮೆ ಭಾಗ್ಯ ಮೇಡಮ್ ಅವರಿಗೆ, ಅವರ ಮನೆಯವರಿಗೆ 39ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ ಈ ಸುಸಂದರ್ಭದಲ್ಲಿ ಅವರಿಗೆ ಶುಭವನ್ನ ಕೋರೋಣ. ಅವರು ಹೀಗೆ 50 ವರ್ಷ ಮಾಡ್ಕೊಳ್ಳಿ, 75 ವರ್ಷ ಮಾಡ್ಕೊಳ್ಳಿ, ಅವರಿಗೆ ದೇವರು ಆಯುರ ಆರೋಗ್ಯ ಸಕಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ತಿಳ್ಕೊಂಡು ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.